ಇಲ್ಲಿ ಡ್ರೋನ್ ಪ್ರತಾಪ್ ಕಾರ್ತಿಕ್ ಮನೆಗೆ ಬಂದಿದ್ದಾನೆ ಅಂತ ಹೇಳ್ಬೋದು. ಅದು ಕಾರ್ತಿಕ್ ಡ್ರೋನ್ ಪ್ರತಾಪ್ಗೆ ಮನೆಗೆ ಕರೆಸಿದ್ದಾನೆ. ಮನೆಗೆ ಕರೆಸಿ ಒಂದು ವಿಶೇಷವಾದ ಅಡುಗೆಯನ್ನು ಇಂದು ಭಾನುವಾರ ಅಂತ ಹೇಳಿ ಮಾಡಿಸಿದ್ದಾನೆ. ಅಷ್ಟೇ ಅಲ್ಲ, ಅಡುಗೆಯನ್ನು ಕೂಡ ನೆಲದ ಮೇಲೆ ಕುಳಿತುಕೊಂಡೆ ನಮ್ಮ ಡ್ರೋನ್ ಪ್ರತಾಪ್ ಊಟವನ್ನು ಸಹ ಮಾಡಿದ್ದಾನೆ. ಇನ್ನು ಕಾರ್ತಿಕ್ ಮನೆಗೆ ಕರೆದಕ್ಕೆ ತುಂಬಾ ಖುಷಿಯಿಂದಲೇ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಅವರ ತಾಯಿನೂ ಕೂಡ ತುಂಬಾ ಸಂತೋಷ ವ್ಯಕ್ತಪಡಿಸಿದರು ಡ್ರೋನ್ ಪ್ರತಾಪ್ ಮನೆಗೆ ಬಂದಿದ್ದಕ್ಕೆ. ನೀವು ನೋಡಿರ್ಬೋದು, ಹೊರಗೆ ಬಂದ ನಂತರ ಎಲ್ಲೂ ಕೂಡ ಅವರಿಬ್ಬರು ಸಹ ಮೀಟ್ ಆಗಿರಲಿಲ್ಲ. ಅದರಿಂದ ಇಂದು ಮೀಟ್ ಆಗೋಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ತು. ಹಾಗೆ ಅವರು ಕಾರ್ತಿಕ್ ಕೂಡ ಕರೆದಿದ್ದಾಯಿತು ಮನೆಗೆ ಅಂತೇಳಿ ಡ್ರೋನ್ ಪ್ರತಾಪ್ ಕೂಡ ಮನೆಗೆ ಹೋಗಿದ್ದರು. ಇನ್ನು ಅವ್ರ ಜೊತೆ ತಂದೆಯೂ ಸಹ ಹೋಗಿದ್ದು ತುಂಬಾ ವಿಶೇಷವಾಗಿತ್ತು. ಗಿಚ್ಚಿಗಿಲಿಗಿಲಿ ಕಾರ್ಯಕ್ರಮದ ಶೋನ ಶೂಟಿಂಗ್ನಲ್ಲಿದ್ದಂಥ ನಮ್ಮ ಡ್ರೋನ್ ಪ್ರತಾಪ್ ಬಿಡುವು ಮಾಡಿಕೊಂಡು ಇಂದು ಅವರ ಮನೆಗೆ ಹೋಗಿರೋದು ತುಂಬಾ ವಿಶೇಷ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಸದ್ಯ ಕಾರ್ತಿಕ್ ಮನೆಗೆ ಬಂದಿದ್ದಕ್ಕೆ ತುಂಬಾ ಸಂತೋಷ ವ್ಯಕ್ತಪಡಿಸಿದರು ಕಾರ್ತಿಕ್ ಕೂಡ. ಇನ್ನು ಕಾರ್ತಿಕ್ ಕಪ್ಪನ್ನು ಹಿಡಿದುಕೊಂಡು ತುಂಬಾ ಸಂತೋಷ ಕೂಡ ಪಟ್ಟ ನಮ್ಮ ಡ್ರೋನ್ ಪ್ರತಾಪ್. ನನಗೂ ಕೂಡ ಈ ಥರ ಕಪ್ ಬರಬೇಕಿತ್ತು, ತುಂಬಾ ಆಸೆ ಇತ್ತು, ಪರವಾಗಿಲ್ಲ, ನಾನು ರನ್ನರ್ ಅಪ್ ಆದರೂ ಕೂಡ ಜನಗಳ ಪ್ರೀತಿ ಗೆದ್ದಿದ್ದೀನಿ ಅಂತೇಳಿ ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸ್ತಾರೆ. ಅಸಮರ್ಥನಾಗಿ ಮನೆಯೊಳಕ್ಕೆ ಹೋಗಿ ಇಂದು ಇಲ್ಲಿ ತನಕ ಬಂದಿದ್ದೀನಿ, ಇವತ್ತೊಂದು ಶೋಗೆ ಆಯ್ಕೆ ಆಗಿದ್ದೀನಿ ಅಂದರೆ ಅದಕ್ಕೆಲ್ಲ ಬಿಗ್ ಬಾಸ್ ಮತ್ತು ಸುದೀಪ್ ಅಣ್ಣನೇ ಕಾರಣ, ಹಾಗೆ ನಿಮ್ಮೆಲ್ಲರ ಪ್ರೀತಿನೂ ಕೂಡ ಕಾರಣ ಅಂತೇಳಿ ಕಾರ್ತಿಕ್ ಬಗ್ಗೆನೂ ಸಹ ಸಾಕಷ್ಟು ಹೊಗಳಿ ಮಾತಾಡಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು.